ಮಧ್ಯದ ರೋಡಾಗ ಒಂದು ನಾಲ್ಕು ಐದು ಹಿಂಗೆ ಸೀಟ್ ಹತ್ತಂದರೆ ಅವ್ರಿಗೆಲ್ಲ ನಾವು ಗಾಡಿ ನಿಲ್ಸ್ಕೊಂಡು ಟಿಕೆಟ್ ಕೊಟ್ಟು.
ಹಾಂ, ಎಲ್ಲ ಪ್ರೈಸ್ ಎಲ್ಲ ಇದರಲ್ಲಿ ಇರು ಸೆಟ್ ಆಗಿರುತ್ತೆ.
ಹಾಂ, ಇದ್ರ ಮಷೀನಲ್ಲಿ.
ಹಾಂ, ಎಲ್ಲ ಮಿಷಿನಲ್ಲೇ ಸೆಟ್ ಆಗಿರುತ್ತೆ.
ಹಾಂ, ಎಲ್ಲ ಸ್ವಲ್ಪ ಕಂಡಕ್ಟರ್ ಮೇಲೆ ಶಾರ್ಟೇಜ್ ಅಂತ ಹಿಂಗೆ ಮಾ ಕಳಿಸಿ ಸರ್ ಇದು.
ಹಾಂ, ಕಂಡಕ್ಟರ್ ಶಾರ್ಟ್ ಅಂತ ಡಿ ಕಂಪ್ಸಿ.
ಹಾಂ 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 ಮೈಲೇಜ್ ಅಡ್ಡಿಲ್ಲ, ಇದು ಸ್ವಲ್ಪ ಜಾಸ್ತಿನೇ ಇದೆ ಲೈಲ್ಯಾಂಡ್ಗಿಂತ.
ಸರ್, ಮೈಲೇಜ್ ಎಲ್ಲ ಹೇಗೆ ಬರುತ್ತೆ? ಹಾಂ, ಲೈಲ್ಯಾಂಡ್ಗಿಂತ ಸ್ವಲ್ಪ ಜಾಸ್ತಿನೇ ಇದೆ.
ಹ್ಞೂ, ಅಂದರೆ ಲೆವೆಲ್ ರೋಡಿಗೆ. ಕೆ ಎಸ್ ಆರ್ ಸಿ ಅಂತಂದರೆ ಇದು ಸ್ವಲ್ಪ ಎಲ್ಲ ಮೈಲೇಜ್ಗೆ ಚೆನ್ನಾಗಿ ಬರ್ತದೆ, ಮತ್ತು ಬ್ರೇಕಿಗೆಲ್ಲ ಸ್ವಲ್ಪ ಕಂಡೀಷನ್ ಇರ್ತದೆ ಟಾಟಾದು.
ಹಾಂ,
ಲೈಲ್ಯಾಂಡ್ ಅಂತಂದರೆ ಘಾಟ್ ಸೆಕ್ಷನ್ನಿಗೆ ಲೈಲ್ಯಾಂಡ್ ಗಾಡಿ ಚೆನ್ನಾಗಿದೆ, ಸ್ವಲ್ಪ ಪಿಕಪ್ ಎಲ್ಲ ಮಸ್ತ್ ಚೆನ್ನಾಗಿದೆ.
ಓಕೆ ಓಕೆ. ನಮಸ್ತೆ, welcome back to the channel Madhan Manipal. ನೀವೆಲ್ಲ ಕಾಯ್ತಿರುವಂತಹ ಟಾಟಾ ಗಾಡಿನ ಒಂದು ಬ್ಲಾಗ್ ಮಾಡ್ಲಿಕ್ಕೆ ಬಂದಿದ್ದೇನೆ. ನೀವು ತುಂಬಾ ಕಮೆಂಟ್ ಮಾಡ್ತಾ ಇದ್ರು, ನೀವು ತುಂಬಾ ಕಮೆಂಟ್ ಮಾಡ್ತಾ ಇದ್ರಿ. ಯಾಕೆ ಹೇಳಿದ್ರೆ ಲೈಲ್ಯಾಂಡ್ ಗಾಡಿನ ಬ್ಲಾಗ್ ಮಾಡಿದ್ದೀರಾ ಸರ್, ಒಂದು ಟಾಟಾ ಗಾಡಿನ ಬ್ಲಾಗ್ ಮಾಡಿ ಅಂತ. ನನ್ನ ಈ ಒಂದು ಸಂಚಿಕೆಯಲ್ಲಿ ಟಾಟಾ ಗಾಡಿನ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತು ಈ ಒಂದು ಬಸ್ಸಿನ ಚಾಲಕರಿದ್ದಾರೆ, ಇವರ ಹತ್ರ ನಿಮ್ಗೆ ಕೊಡ್ತೇನೆ, ಬನ್ನಿ. ನಮಸ್ತೆ ಸರ್.
ಹಾಂ, ನಮಸ್ತೆ.
ಸರ್, ನಿಮ್ಮ ಹೆಸರು?
ಸತೀಶ್ ಅಂತ ಸರ್.
ಸತೀಶ್. ಸರ್, ಎಲ್ಲಿ ಊರು ಸರ್ ನಿಮ್ಮದು?
ನಮ್ಮದು ಕುಮಟಾ ಸರ್.
ಕುಮಟಾ.
ಹ್ಞೂ,
ಸರ್, ನೀವು ಒಂದು ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀರಾ ಇದರಲ್ಲಿ?
ಇದರಲ್ಲಿ ಅಂದರೆ ಈಗ ಹನ್ನೆರಡು ವರ್ಷ ಆಯ್ತು ಸರ್.
ಹನ್ನೆರಡು ವರ್ಷ. ಮೊದಲಿಗೆ ಯಾವುದ್ರಲ್ಲಿದ್ದರು?
ಮುಂಚೆ ಪ್ರೈವೇಟ್ ಕಂಪ್ನಿಯಲ್ಲಿ.
ಹಾಂ, ಪ್ರೈವೇಟಲ್ಲಿ.
ಹಾಂ,
ಸರ್, ಒಂದು ಕೆ ಎಸ್ ಆರ್ ಟಿ ಸಿಯ ಒಂದು ಅನುಭವ ಹೇಗೆ? ಅಂದರೆ ಪ್ರೈವೇಟಿಗೆ ಒಂದು ಕಂಪೇರ್ ಮಾಡಿದರೆ ಯಾವುದು ಒಳ್ಳೇದು sir?
K S R T C ಒಳ್ಳೆಯದಿದೆ, ಚೆನ್ನಾಗಿದೆ.
ಓಕೆ, ಒಳ್ಳೇದಿದೆ. ಹಾಂ, ಏನಾದರೂ ನಿಮ್ಮದು ಒಂದು ಡ್ರೀಮ್ ಇತ್ತಾ, ಆಸೆ ಏನಾದರೂ ಇತ್ತಾ, ನಾನೊಂದು ಕೆ ಎಸ್ ಆರ್ ಟಿ ಸಿಯಲ್ಲಿ ದುಡಿಬೇಕು, ಡ್ರೈವರ್ ಆಗಬೇಕು?
ಹಾಂ, ದುಡಿ ದುಡಿಬೇಕು ಅಂತ ಮುಂಚೆ ಆಸೆ ಇದ್ದಿತ್ತು ಪ್ರೈವೇಟಾಗಿ ಇರುವ ಹೊತ್ತಿಗೆ.
ಓಕೆ,
ಇವಾಗೇನು ಪರವಾಗಿಲ್ಲ.
ಹಾಂ, ಪರವಾಗಿಲ್ಲ.
ಹ್ಞೂ,
ಹೇಗೆ ನೀವು ಅಪ್ಲೈ ಹೇಗೆ ಮಾಡಿದಿರಿ ಸರ್? ಅಂದರೆ ನೀವು ನನಗೆ ಒಂದು ಕೆಲಸ ಆಗಲೇಬೇಕು, ಬಸ್ಸಲ್ಲಿ ಚಾಲಕ ಹುದ್ದೆ ಬೇಕಂತ ಅಂದ್ಕೊಂಡು ಅಪ್ಲೈ ಮಾಡಿದ್ರೆ ಅಥವಾ ನಾರ್ಮಲ್ ಆಗಿ ನೀವು ಹಾಕಿದ?
ನಾರ್ಮಲ್ ಅಂತಂದರೆ ನಾವು ಇದಕ್ಕೆ ಹೆಚ್ಚಿನದಾಗಿ ನಮ್ಮ ಅಣ್ಣ ತಮ್ಮ ಸಪೋರ್ಟ್ ಇದಕ್ಕೆ.
ಓ ಓಕೆ, ಅವರ ಒಂದು ಇದರಿಂದ ನೀವು ಹಾಕಿದ್ರಿ, ನಿಮಗೆ ಕಾಲ್ ಫಾರ್ ಆಯಿತು.
ಹೌದು.
ಸರ್, ಎಲ್ಲಿ ನಿಮಗೆ ಫಸ್ಟಿಗೆ ಡ್ಯೂಟಿ ಕೊಟ್ಟಂತಹ ಏರಿಯಲ್ಲಿ?
ಸಿರ್ಸಿ, ಸಿರ್ಸಿಯಿಂದ ಅಲ್ಲೇ ಲೋಕಲ್.
ಸಿರ್ಸಿಂದ ಎಲ್ಲಿಗೆ ಸರ್? ಆ ಲೋಕಲ್.
ಹಾಂ, ಒಂದು ಸ್ವಲ್ಪ ಟೈಮ್ ಒಂದು ಹದಿನೈದು ಇಪ್ಪತ್ತು ದಿವಸ ಮಾಡಿದೆ.
ಓಕೆ ಓಕೆ.
ಕೊನೆ ಕಾರವಾರ ಡಿಪೋ ಕೊಟ್ಟಿದ್ದು.
ಟಾಟಾ ಗಾಡಿಯಾ ಲೈಲ್ಯಾಂಡಾ?
ಇದು ಟಾಟಾ ಗಾಡಿ ಸರ್.
ಹಾಂ, ಹಾಗೆ. ಸರ್, ಹೇಗಿದೆ ಟಾಟಾ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ?
ಬೇಸ್ ಅದೇ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಓಡಿಸ್ಲಿಕ್ಕೆಲ್ಲ ಕಂಫರ್ಟ್ ಇದೆಯಾ?
ಹ್ಞೂ, ಚೆನ್ನಾಗಿದೆ, ಒಳ್ಳೆ ಮಸ್ತ್ ಆಗುತ್ತೆ.
ಹಾಂ, ಏನು ಏನು ತೊಂದರೆ ಇಲ್ಲ.
ಇಲ್ಲ,
ನಿಮ್ಮ ಪ್ರಕಾರ ಯಾವ ಗಾಡಿ ಒಳ್ಳೇದು, ಲೈಲ್ಯಾಂಡ್ ಒಳ್ಳೇದಾ ಟಾಟಾ ಒಳ್ಳೇದಾ ಗಾಡಿ ಓಡಿಸ್ಲಿಕ್ಕೆ?
ಗಾಡಿ ಓಡಿಸ್ಲಿಕ್ಕೆ ಅಂತಂದರೆ ಸರ್ ಟಾಟಾ ಗಾಡಿ ಒಳ್ಳೆಯದು.
ಹಾಂ, ಯಾಕೆ ಸರ್?
ಅಂದರೆ ಟರ್ನಿಂಗ್ ಗಿರ್ನಿಗೆಲ್ಲ ಬ್ರೇಕಿಂದೆಲ್ಲ ಸ್ವಲ್ಪ ಏನು ಸಮಸ್ಯೆ ಇಲ್ಲ.
ಹಾಂ, ಓಕೆ.
ಈಗಂತೂ ಟರ್ನಿಗೆ ನಾವು ಎಷ್ಟೇ <clears throat> ದಬಾಯಿಸಿ ಹೊಡೆದ್ರೂ ಇದು ಆಟೋಮೆಟಿಕ್ ಬ್ರೇಕ್ ಆಗ್ತದೆ.
ಓ ಹೌದಾ?
ಹೌದು.
ಅಂದರೆ ಇದು ಇವಾಗ ಬಿ ಎಸ್ ಸಿಕ್ಸ್ ಇದು
ಬಿ ಎಸ್ ಸಿಕ್ಸ್ ಇದು.
ಬಿ ಎಸ್ ಸಿಕ್ಸ್ ಗಾಡಿ ಅಲ್ಲ ಅಲ್ಲ ಅಂದರೆ ಮುಂಚೆದಲ್ಲಿ ಈ ಥರ ಬರ್ತಾ ಇರಲಿಲ್ಲ ಟಾಟಾ ಗಾಡಿ, ಇವಾಗೆಲ್ಲ ಒಳ್ಳೆಯದೆ.
ಹಾಂ, ಮುಂಚಿಂದಿಲ್ಲ ಈಗ. ಇಲ್ಲ ಇಲ್ಲ ಇಲ್ಲ. ಹೌದು ಹೌದು.
ಮತ್ತೆ ಏನೆಲ್ಲ ಇದೆ ಸರ್ ಇದರಲ್ಲಿ ಟಾ ಲೈಲ್ಯಾಂಡ್ ಮತ್ತು ಟಾಟಾಗೆ ಕಂಪೇರ್ ಮಾಡಿದರೆ?
ಲೈಲ್ಯಾಂಡ್ ಅಂತಂದರೆ ಘಾಟ್ ಸೆಕ್ಷನ್ನಿಗೆ ಲೈಲ್ಯಾಂಡ್ ಗಾಡಿ ಚೆನ್ನಾಗಿದೆ.
ಓಕೆ
ಸ್ವಲ್ಪ ಪಿಕಪ್ ಎಲ್ಲ ಮೋಸ್ಟ್ ಚೆನ್ನಾಗಿದೆ.
ಓಕೆ, ಇದು ಸ್ವಲ್ಪ ಪಿಕಪ್ ಡೌನಾ?
ಪಿಕಪ್ ಸ್ವಲ್ಪ ಕಡಿಮೆ.
ಹಾಂ, ಸ್ವಲ್ಪ ಕಡಿಮೆ.
ಹಾಂ, ಮೈಲೇಜ್ ಅಡ್ಡಿಲ್ಲ, ಇದು ಸ್ವಲ್ಪ ಜಾಸ್ತಿನೇ ಇದೆ ಲೈಲ್ಯಾಂಡ್ಗಿಂತ.
ಸರ್ ಮೈಲೇಜ್ ಎಲ್ಲ ಹೇಗೆ ಬರುತ್ತೆ? ಹಾಂ, ಲೈಲ್ಯಾಂಡ್ಗಿಂತ ಸ್ವಲ್ಪ ಜಾಸ್ತಿನೇ ಇದೆ.
ಹ್ಞೂ, ಅಂದರೆ ಲೆವೆಲ್ ರೋಡಿಗೆ ಘಾಟ್ ಸೆಕ್ಷನ್ ಆದರೆ ಬರೋಲ್ಲ.
ಹಾಂ ಓಕೆ, ಎಷ್ಟು ಗಾಡಿ ಬಂದಿದೆ ಸರ್ ಟಾಟಾನವ್ರದ್ದು?
ಟಾಟಾದದ್ದು ಅಂದರೆ ನಮ್ಮ ಕಾರವಾರ ಡಿಪೋ ಒಂದು ನಾಲ್ಕು ಗಾಡಿ ಬಂದಿದೆ ಸರ್ ಅಷ್ಟೇ.
ನಾಲ್ಕು.
ಹಾಂ,
ಯಾಕೆ ಸರ್ ಜಾಸ್ತಿಯಾಗಿ ಟಾಟಾ ಗಾಡಿಯನ್ನು ಲೈಕ್ ಮಾಡ್ತಾರೆ K S R T C ಅವರು?
K S R C ಅಂತಂದರೆ ಇದು ಸ್ವಲ್ಪ ಎಲ್ಲ ಮೈಲೇಜ್ಗೆ ಚೆನ್ನಾಗಿ ಬರ್ತದೆ, ಮತ್ತು ಬ್ರೇಕಿಗೆಲ್ಲ ಸ್ವಲ್ಪ ಕಂಡೀಷನ್ ಇರ್ತದೆ ಟಾಟಾದು.
ಹಾಂ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿಯಾಗಿ ಲೈಕ್ ಮಾಡ್ತಾರೆ.
ಹಾಂ, ಹೌದು.
ಹಾಂ ಹಾಗೆ. ಸರ್ ಇದು ಎಲ್ಲಿಂದ ಹೊರಡುವಂಥ ಬಸ್?
ಇದು ಕಾರವಾರದಿಂದ ಮಣಿಪಾಲ್ ಸರ್.
ಮಣಿಪಾಲ.
ಹೌದು.
ಎಷ್ಟು ಗಂಟೆಗೆ ಮಣಿಪಾಲದಿಂದ ಹೊರಡ್ತದೆ?
ಮಣಿಪಾಲದಿಂದ ನಾವು ಹನ್ನೊಂದು ನಲ್ವತ್ತೈದು ಬಿಡ್ತೇವೆ.
ಹನ್ನೊಂದು ನಲವತ್ತೈದು.
ಹೌದು.
ಕಾರವಾರ ರೀಚ್ ಆಗಬೇಕಾದ್ರೆ ಐದೂವರೆ.
ಐದೂವರೆ.
ದಿನ ಪ್ರತಿ ಇದೆ, ಡೈಲಿ ಇದೆ.
ಹೌದೌದು.
ಹಾಗೆ ಅಲ್ಲಿಂದ ಎಷ್ಟು ಗಂಟೆಗೆ ಬಿಡ್ತದೆ ಸರ್?
ಅಲ್ಲಿಂದ ಆರು ಕಾಲಿಗೆ ಬಿಡ್ತೇವೆ.
ಆರು ಕಾಲು.
ಹಾಂ, ಹನ್ನೊಂದುವರೆ ಮಣಿಪಾಲ.
ಹಾಂ, ಹನ್ನೊಂದು ಡೈಲಿ ಇರುತ್ತೆ.
ಹಾಂ, ಡೈಲಿ.
ಸರ್ ಹೇಗೆ ರೆಸ್ಪಾನ್ಸ್ ಹೇಗಿದೆ ಜನಗಳ? ಪ್ಯಾಸೆಂಜರ್ಸ್ ಎಲ್ಲ ಇದ್ದಾರಾ?
ಹೌದು, ಜನ ಇದೆ ಸರ್.
ಎಷ್ಟು ಚಾರ್ಜ್ ಮಾಡ್ತೀರಾ ಸರ್
ಎಲ್ಲಿ ಇಲ್ಲಿಂದ ಸರ?
ಮಣಿಪಾಲದಿಂದ?
ಮಣಿಪಾಲದಿಂದ ಸರ ಮುನ್ನೂರ
ಓಕೆ ಓಕೆ, ಮುನ್ನೂರ ಚಿಲ್ಲರೆ ನೀವು ಚಾರ್ಜ್ ಮಾಡ್ತೀರಾ ಸರ್.
ಮೂವತ್ತ್ಮೂರು ರೂಪಾಯಿ ಆಗುತ್ತೆ ಸರ್. ಹ್ಞೂ, ಹೌದು ಹೌದು.
ನೀವು ಡಿ ಕಮ್ಸಿನಾ ಸರ್?
ಹಾಂ, ಡಿ ಕಂಪ್ನಿ ಸರ್.
ಹೇಗೆ ಸರ್, ಹೇಗೆ ಆಗ್ತದೆ ಡಿ ಕಮ್ಸಿ? ಯಾಕೆ ಹೇಳಿದರೆ ಎರಡು ಕೆಲಸ ನೀವೇ ಮಾಡ್ತೀರಾ.
ಆಗತ್ತೆ, ಸ್ವಲ್ಪ ಕಷ್ಟ ಆಗತ್ತೆ, ಇಲ್ಲ ಅಂತ ಯಾಕೆಂದ್ರೆ ಟಿಕೆಟ್ ಕೊಟ್ಕೊಬೇಕು, ಗಾಡಿ ಹೋಗಿ ಟೈಮ್ ಕವರ್ ಮಾಡ್ಕೊಬೇಕು.
ಓಕೆ, ಖಂಡಿತ ಸರ್, ತುಂಬ ಕಷ್ಟ ಆಗ್ತದೆ ಎರಡು ಕೆಲಸ ನಾವೇ ಮಾಡ್ಬೇಕಂತ ಹೇಳಿದರೆ.
ಹೌದು.
ಈ ಕಡೆ ನೀವು ಡ್ರೈವಿಂಗ್ ಮಾಡಬೇಕು, ಟೈಮ್ ಪಿಕಪ್ ಮಾಡಬೇಕು, ಪ್ಯಾಸೆಂಜರ್ ಸರ್ ಏನಾದರೂ ಪ್ಯಾಸೆಂಜರ್ಸ್ನವರು ನಿಮಗೆ ಹೇಳದೆ ಹೋಗ್ತಾರಾ?
ಹ್ಞೂ
ಆ ಥರ ಏನಾದರೂ ಆಗ್ತದಾ? ಅಂದರೆ ಕೆಲವೊಮ್ಮೆ ನಿಮ್ಗೆ ಬ್ಯುಸಿ ಇರ್ತೀರಾ ಆ ಥರ ಎಲ್ಲ?
ಹ್ಞೂ, ಬಿಜಿ ಇರ್ತೇವೆ, ಒಂದೊಂದು ಸರಿ ಆಗ್ತದೆ. ಅಂದರೆ ನಾವು ಸೀಟ್ ಕೌಂಟ್ ಮಾಡ್ತೇವಲ್ಲ ರೀ.
ಹಾಂ, ಆವಾಗ ನೀವು ಇದು ಮಾಡ್ತಾರೆ.
ಹೌದು ಹೌದು ಸರ್.
ಅಂದರೆ ಕೆಲವರೆಲ್ಲ ಪಾಪ ಪ್ರಾಮಾಣಿಕವಾಗಿ ಡ್ರೈವರ್ ಕಷ್ಟ ಗೊತ್ತಿರುತ್ತೆ, ಅವರೆಲ್ಲ ಕೊಟ್ಟೆ ಹೋಗ್ತಾರೆ ಅಲ್ವಾ?
ಹ್ಞೂ, ಹೌದು ಹೌದು, ಕೆಲವರು ಹೇಳೇ ಹೋಗ್ತಾರೆ.
ಹಾಂ ಹೌದು, ಹೇಳೇ ಹೋಗ್ತಾರೆ.
ಹ್ಞೂ,
ಯಾಕಂದರೆ ನಿಮ್ಮದು ಒಬ್ಬರೇ ಕೆಲಸ ಅಲ್ಲ, ಒಬ್ಬರೇ ಮಾಡೋದಲ್ಲ, ತುಂಬ ಕಷ್ಟ.
ಹೌದು.
ಸರ್ ಡಿ ಕಮ್ಸಿ ಅಂದರೆ ಇಷ್ಟು ಶಾರ್ಟ್ ಡಿಸ್ಟೆನ್ಸಿಗೆ ಮಾತ್ರ ಡಿ ಕಮ್ಸಿ ಇರ್ತಾರಾ ಅಥವಾ ಲಾಂಗ್ ಇದಕ್ಕೆ ಸಹ ಕೊಡ್ತಾರಾ?
ಇವಾಗೆಲ್ಲ ಸ್ವಲ್ಪ ಕಂಡಕ್ಟ್ರ್ ಮಂದಿ ಶಾರ್ಟೇಜ್ ಅಂತ ಹೀಗೆ ಮಾ ಕಳಿಸಿ ಸರ್ ಇದು.
ಹಾಂ, ಕಂಡಕ್ಟರ್ ಶಾರ್ಟ್ ಅಂತ ಡಿ ಕಮ್ಸಿ.
ಹೌದು. ಹಾಂ
ನೀವು ಅಂದರೆ ಅಪಾಯಿಂಟ್ಮೆಂಟ್ ಆಗುವಾಗಲೇ ಎರಡು ಕೆಲಸ ಸಹ ಹೇಳ್ತಾರೆ ಅವರು, ಎರಡು ಕೆಲಸ ಸಹ ನೀವು ಮಾಡ್ತೀರಾ ಹಾಗೆ.
ಹ್ಞೂ, ಹಾಂ ಹಾಂ, ಎರಡು. ಹಾಂ
ಓಕೆ ಸರ್, ಅದು ನೀವು ಟಿಕೆಟ್ ಎಲ್ಲ ಯಾವುದು ಇದರಲ್ಲಿ ಕೊಡೋದಾ?
ಹಾಂ, ಇ ಟಿ ಎಮ್ ಮಷಿನ್.
ಇದರಲ್ಲಿ ಎಲ್ಲ ಗೊತ್ತಾಗ್ತದೆ ಸರ್?
ಹೌದು ಹೌದು.
ಎಲ್ಲ ಪ್ರೈಸ್ ಎಲ್ಲ ಇದರಲ್ಲಿ ಇರು ಸೆಟ್ ಆಗಿರುತ್ತೆ.
ಹಾಂ, ಇದ್ರ ಮಷಿನಲ್ಲಿ.
ಹಾಂ, ಎಲ್ಲ ಮಿಷಿನಲ್ಲೇ ಸೆಟ್ ಆಗಿರುತ್ತೆ.
ಹಾಂ, ಹ್ಞೂ, ಯಾವ್ಯಾವ ಊರಿಗೆ ಅಂತ ಹೇಳ್ಕೊಂಡು
ಇಲ್ಲಿ ಅಂದರೆ ಪ್ಯಾಸೆಂಜರ್ಸ್ನವರು ಹಾಂ ಪ್ಯಾಸೆಂಜರ್ಸ್ನವ್ರು ಇಲ್ಲಿ ಬರ್ತಾರೆ, ಇಲ್ಲಿ ಬರ್ಬೇಕಾದ್ರೆ ನೀವು ಕೇಳ್ತೀರಾ?
ಇಲ್ಲ ಇಲ್ಲ ಇಲ್ಲ, ಹಾಂ, ಇಲ್ಲೇ ಡೋರ ನಾವು ಮಧ್ಯ ಸ್ಟಾಪಿಗೆ ಅಂದರೆ ನಾವು ಇಲ್ಲೇ ಡೋರಾಗೆ ನಿಲ್ಸ್ಕೊಂಡು ಟಿಕೆಟ್ ಕೊಟ್ಕೊಂಡು ಮೂವ್ ಮಾಡ್ತೀವಿ.
ಹಾ ಹಾ ಇಲ್ಲಾದ್ರೆ ಹೇಗೆ ನೀವು ಹೋಗ್ತೀರಾ?
ಇಲ್ಲ ಬಸ್ ಸ್ಟ್ಯಾಂಡಿಗೆ ನಾವು ನಿಲ್ಸ್ಕೊಂಡು ಟಿಕೆಟ್ ಕೊಟ್ಕೊಂಡು ಈಗ.
ಹಾ ಓಕೆ ಓಕೆ, ಹಾಗೆ ಅಂದ್ರೆ ಬಸ್ ಸ್ಟ್ಯಾಂಡಲ್ಲಿ ನಿಲ್ಲಿಸ್ಬೇಕಾದ್ರೆ ನೀವು ಅಲ್ಲೇ ಟಿಕೆಟ್ ಕೊಟ್ಕೊಂಡು ಮತ್ತೆ ಅವರನ್ನು ಒಳಗೆ ಬಿಡ್ತೀರಾ?
ಹಾಂ ಹಾಂ, ನಿಂತ್ಕೊಂಡು ಅಲ್ಲ, ಇಲ್ಲ ಇಲ್ಲ, ಬಸ್ ಸ್ಟ್ಯಾಂಡಿಗೆ ಅಂದರೆ ನಾವು ಹಿಂಗೆ ಅವ್ರು ಸೀಟ್ ಹತ್ತು ಕೂತ ಮೇಲೆ ಟಿಕೆಟ್ ಕೊಡ್ತೇವೆ.
ಹಾ ಹಾ ಹಾಗೆ ಕೊಡ್ತೀರಾ ಇವಾಗ.
ಹ್ಞೂ, ಅಂದರೆ ಮತ್ ಮಧ್ಯದ ರೋಡಾಗ ಒಂದು ನಾಲ್ಕು ಐದು ಹಿಂಗೆ ಸೀಟ್ ಹತ್ತಂದರೆ ಅವ್ರಿಗಿಲ್ಲೇ ನಾವು ಗಾಡಿ ನಿಲ್ಸ್ಕೊಂಡು ಟಿಕೆಟ್ ಕೊಟ್ಟು ಒಳಗೆ ಕಳಿಸ್ಬೋದು.
ಹಾ ಹಾಗೆ, ಓಕೆ. ತುಂಬ ಕಷ್ಟ ಸರ್,
ಕಷ್ಟ ಆಗತ್ತೆ.
ಒಬ್ಬರೇ ಕೆಲಸ ಮಾಡಬೇಕಲ್ಲ.
ಹಾಂ
Great sir. Sir ಮತ್ತೆ ಒಂದು ಟಾಟಾ ಗಾಡಿ ಬಗ್ಗೆ ಏನು ಹೇಳ್ತೀರಾ ಸರ್? ಹೇಳಿ ಸರ್, ಟಾಟಾ ಗಾಡಿ ಬೇಕಾದ್ರೆ. ಯಾಕೆ ಹೇಳಿದ್ರೆ ಇದು ಮುಂಚೆಲ್ಲ ಎಲ್ಲ ಸಣ್ಣ ದೊಡ್ಡ ಸ್ಟೇರಿಂಗ್ ಎಲ್ಲ ಬರ್ತಾ ಇತ್ತು, ಗೇರ್ ಲಿವರ್ ಎಲ್ಲ ಚೇಂಜ್ ಇತ್ತು.
ಹೌದು
ಇವಾಗ ಕುತ್ಕೊಳ್ಳಿಕ್ಕೆಲ್ಲ ಕಂಫರ್ಟ್ ಇದೆಯಾ ಸರ್ ನಿಮಗೆ?
ಹೌದು, ನೀವು ಸಹ ಮಾಡಿ ಚೆನ್ನಾಗಿ ಸೀಟ್ ಗೀಟ್ ಚೆನ್ನಾಗಿ ಮಾಡಿ.
ಚೆನ್ನಾಗಿದೆಯಾ? ಸಿಕ್ಸ್ಟೀನ್ ಏಯ್ಟೀನ್ ಗಾಡಿ ಅಲ್ಲ ಸರ್?
ಹೌದೌದು, ಸಿಕ್ಸ್ಟೀನ್ ಏಯ್ಟೀನ್ ಮುಂಚೆ ಬರೋದು ಸಿಕ್ಸ್ಟೀನ್ ತರ್ಟೀನ್ ಇತ್ತು ಟಿ ಸಿ.
ಓಕೆ, ಅಂದರೆ ಇವಾಗ ಸ್ವಲ್ಪ ಪವರ್ ಜಾಸ್ತಿ ಇದೆ ಗಾಡಿ, ಆ ಥರ ಮಾಡಿದ್ದಾರೆ.
ಹಾಂ, ಪವರ್ ಜಾಸ್ತಿ ಇದೆ. ಹೌದೌದು.
ಹಾಗಾಗಿ ನಿಮ್ಮ ಪ್ರಕಾರ ಟಾಟಾ ಗಾಡಿ ಸಹ ಒಳ್ಳೆಯದೇ, ಸ್ವಲ್ಪ ಪಿಕಪ್ ಸ್ವಲ್ಪ ಕಡಿಮೆ ಇದೆ ಅಷ್ಟೇ.
ಹ್ಞೂ, ಚೆನ್ನಾಗಿದೆ ಗಾಡಿ ಅಂತ. ಪಿಕಪ್ ಹಾಂ ಅಷ್ಟೇ.
ಹಾಂ ಹಾಗೆ ಸರ್. ಮತ್ತೆ ಒಂದು ನಮ್ಮ ಚಾನಲಲ್ಲಿ ತುಂಬ ಜನ ಕೇಳ್ತಾ ಇದ್ರು ಟಾಟಾ ಗಾಡಿಯ ಒಂದು ವ್ಲಾಗ್ ಮಾಡಿ, ನಮ್ಮದು ಟಾಟಾ ಗಾಡಿ ಫೇವ್ರೇಟ್.
ಅಡ್ಡಿಲ್ಲ, ನಿಮ್ಮ ಚಾನಲ್ನವರು ತುಂಬ ಇದು ಮಾಡ್ತಾಯಿದ್ದಾರೆ. ಹೌದು.
Thank you sir. ನಮ್ಮ ಚಾನಲ್ ನೋಡ್ತೀರಾ ಯಾವಾಗಲೂ? ಫ್ರೀ ಇರುವಾಗ ನೋಡ್ತೀರಾ?
ಹಾಂ, ನೋಡ್ತೀವಿ ನೋಡ್ತೀವಿ, ಸಾಯಂಕಾಲ ನೋಡ್ತೀವಿ.
Thank you sir, thank you sir, thank you so much.
Thank you okay.